ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ. ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದ್ರೆ, ಡಾಕ್ಟ್ರೇಟ್ ತಕೊಳ ಅಂತ ಯೋಗ್ಯತೆ ನನಗಿಲ್ಲ ಅಂತ
K N Rajanna D K C C M ಆದ್ರೆ ನೆಕ್ಸ್ಟ್
ರಾಜಣ್ಣನಿಗೆ ಕೇಳಿ.
ಮೈಸೂರಿನಲ್ಲಿ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡುವ ವಿಚಾರ ವಿವಾದಕ್ಕೆ ಕಾರಣವಾಗಿತ್ತು. ಈ ವಿವಾದದ ಬಗ್ಗೆ ಪತ್ರಕರ್ತರು ಸಿದ್ದರಾಮಯ್ಯ ಅವ್ರನ್ನ ಪ್ರಶ್ನೆ ಮಾಡಿದರು, ನಿಮ್ಮ ಹೆಸರನ್ನ ಇಡಬೇಕಾ ರಸ್ತೆಗೆ ಅಂತ. ಸಿದ್ದರಾಮಯ್ಯನವರು, ಯಾರು ನನಗೇನು ಚರ್ಚೆ ಆಗಿಲ್ಲ, ನನಗೇನು ಈ ವಿಚಾರನೇ ಗೊತ್ತಿಲ್ಲ, ನನ್ನ ಹತ್ರ ಯಾರೂ ಚರ್ಚೆ ಮಾಡಿಲ್ಲ, ನಾನು ಡಾಕ್ಟ್ರೇಟೇ ಬೇಡ ಅಂದವ್ರು, ನನಗೆ ಡಾಕ್ಟ್ರೇಟ್ ಕೊಡ್ತೀನಿ ಅಂದ್ರೆ ನನಗೇನು ಯೋಗ್ಯತೆ ಇದೆ ಡಾಕ್ಟ್ರೇಟ್ ತೊಗೊಳೋದಕ್ಕೆ ಅಂತೇಳಿ ಹೇಳಿ ಬೇಡ ಅಂದೆ. ಯಾರ ಹೆಸರಿಟ್ರೇನು ಬಿಟ್ರೇನು ಯಾಕೆ ಇಡಬೇಕು ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ಅದನ್ನು ಸೈಡಿಗೆ ಹಾಕಿದ್ರು, ತಲೆ ಕೆಡಿಸ್ಕೊಳ್ಳಿಲ್ಲ. ಜೊತೆಗೆ ನಿಮ್ಮ ಬಜೆಟ್ ಹೇಗಿದೆ ಸರ್ ಈ ಸಾರಿ, ಆರ್ಥಿಕ ಶಿಸ್ತು ಹೇಗಿದೆ ಅಂತ ಕೇಳಿದಕ್ಕೆ ಸಖತ್ತಾಗಿದೆ, ತಲೆ ಕೆಡಿಸ್ಕೋಬೇಡಿ, ಒಳ್ಳೆ ಬಜೆಟ್ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾಗಿರ್ಬೋದು. ಹಾಗೆಯೇ ರಾಜ್ಯದಲ್ಲಿ ಮುಂದಿನ ಏನು ಕ್ಯಾಬಿನೆಟ್ ಏನಿದೆ ಅದರ ಕುರಿತು ಕೂಡ ಚರ್ಚೆ ನಡಿ ನಡೀತು. ಏನು ಕ್ಯಾಬಿನೆಟ್ ಮಾಡ್ತಾ ಇದ್ದೀರಾ ಹೇಗೆ ಏನು? ಹೌದು ಮಾಡ್ತೀವಿ, ಎಲ್ಲ ಒಳ್ಳೆ ನಿರ್ಧಾರಗಳನ್ನ ತಗೊಂಡು ಅಭಿವೃದ್ಧಿ ಮಾಡೋದಕ್ಕೆ ಏನೇನು ಮಾಡಬೇಕು ಎಲ್ಲದನ್ನು ಮಾಡ್ತಾ ಇದ್ದೀವಿ ಅನ್ನುವಂಥ ವಿಚಾರನ ಕಾನ್ಫಿಡೆಂಟಲ್ಲಿ ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ದಾರೆ. ಯಾಕೆಂದರೆ ಸದ್ಯದಲ್ಲೇ ಬಜೆಟ್ ಬೇರೆ ಇದೆ, ಇದರ ನಡುವೆನೇ ಚರ್ಚೆ ಹೆಚ್ಚು ಟೆನ್ಷನ್ಲಿರೋದು ಅಂದರೆ ಡಿನ್ನರ್ ಮೀಟಿಂಗ್ಗಳು, D K she C M ಆಗೋದ್ರ ಬಗ್ಗೆ k n rajanna ಹೇಳಿ ಏನು ಹೇಳಿದರು, ಈ ಪ್ರಶ್ನೆಯನ್ನೆಲ್ಲ ಕೇಳಿದಾಗ ಸಿದ್ದರಾಮಯ್ಯನವರು ರಾಜಣ್ಣ ಅವ್ರನ್ನೇ ಕೇಳಿ ಅಂತ ಹೇಳಿದರು. ಹಾಗೆ ಎಲ್ಲ ಪ್ರಶ್ನೆಗಳಿಗೂ ಕೂಲಾಗಿ ಸಿದ್ದರಾಮಯ್ಯನವರು ಉತ್ತರ ಕೊಟ್ಟರು. ಹಾಗೆಯೇ ಈಗ ಚರ್ಚೆ ಆಗ್ತಾ ಇರೋಂಥ ವಿಷಯದ ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿಲ್ಲ, ಏನಿದ್ರೂ ಬಜೆಟ್ಟು, ರಾಜ್ಯದ ಅಭಿವೃದ್ಧಿ ಇದರ ಬಗ್ಗೆ ಅಷ್ಟೇ ನಮ್ಮ ಗಮನ ಇದೆ ಅಂತ ಸಿದ್ದರಾಮಯ್ಯನವರು ಮಾತಾಡಿದರು.
ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ, ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದೆ, ಸರ್ಕಾರದ ದುಡ್ಡಿಲ್ಲ ಅಂತಾರೆ. ನೀವು ಹತ್ತು ಸಾವಿರ ಕೊಡ್ತೀವಿ ಅಂತ ಯಾವ ಥರ ಸರ್ ಇದು?
ಈಗ ಅವ್ರಿಗೆ ಎಂಟು ಸಾವಿರ ಕೊಡ್ತಾ ಇದ್ದೀವಿ, ಅದನ್ನು ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತೇಳಿ. ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದರೆ ಅವರಿಗೆ ನಾವು ಸರ್ಕಾರ ಕೊಡ್ತೀವಿ. ಅವ್ರ ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಇಲ್ಲೇ ಹೋದರೆ ಅದು ತಲುಪಲಿಲ್ಲ ಅಂತ ನಾವು ಕೊಡ್ತೀವಿ. ಹತ್ತು ಸಾವಿರ ಯಾರು ಸಿಕ್ಕರಲ್ಲ ಅವ್ರಿಗೆ ಕೊಡ್ತೀವಿ.
ಫಿಸಿಕಲ್ ಪೊಸಿಷನ್ ಹೆಂಗಿದೆ ಸರ್?
ಹಾಂ, ಚೆನ್ನಾಗಿದೆ, ಯಾರು ಚೆನ್ನಾಗಿಲ್ಲ ಅಂತ ಹೇಳಿದ್ರು.
ಫಿಸಿಕಲ್ ಪೊಸಿಷನ್ ಹೆಂಗಿದೆ?
ಮೈಸೂರಿನಲ್ಲಿ ಈಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಒಂದು ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ಚರ್ಚೆಗಿದೆ.
ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ.
ನೀವು ಇಲ್ಲಿವರೆಗೂ
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದ್ರೆ.
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು ನಿಮ್ಮ ಹೆಸರು ಇಟ್ಕೊಂಡು ಈ ಪರವಿರೋಧ ಚರ್ಚೆ ಇದೆ.
ಮೈಸೂರು ಯೂನಿವರ್ಸಿಟಿಯವರು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು, ನನಗೆ ಬೇಡ ನನಗೆ ಅಂತಂದ್ರೆ, because doctor doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದ್ರೆ.
ಅಲ್ಲ ಸರ್, ನಿಮ್ಮ ಹೆಸರು ಇಟ್ಕೊಂಡು ಇಷ್ಟು ರಾಜಕಾರಣ ನಡೀತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ? ನಿಮ್ಮ ಹೆಸರು ವಿಚಾರದಲ್ಲಿ ಇಷ್ಟು ರಾಜಕಾರಣ ಆಗ್ತಾ ಇದೆ.
ಅದಕ್ಕೆ ಬೇರೆ ಹೆಸರಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ.
ಸರ್, ಇದು ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ
ಸರ್, ಅಲ್ಲಿ- ಯಾಕಂದ್ರೆ ಅಲ್ಲಿ ಒಂದು ನಿಮಿಷ, ಆ ರಸ್ತೆಗೆ ಅಲ್ಲಿಂದ ದೇವಸ್ಥಾನದಿಂದ ರಾಯಲ್ ಹಿಲ್ ಸರ್ಕಲ್ ಯಾವುದೇ ರೀತಿಯಾದ ಹೆಸರಿಲ್ಲ ಸರ್. ಆ ರಸ್ತೆಗೆ ಹೆಸರಿಡಬೇಕು ಅಂತ ನಿರ್ಧಾರ.
ಕೆ ಆರ್ ಎಸ್ ರಸ್ತೆ ಅಂತ ಕರೀತಾರೆ.
ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರುವೆ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ. ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ.
ಸರ್, ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮಾಡ್ಬೇಕಂತಿದ್ರೆ ಅದೇನು ಕನ್ಫ್ಯೂಷನ್ ಏನಿದೆ ಸರ್? ಅದು ಡೇಟ್ಗೆ ನಡೆಯುತ್ತಾ ಮುಂದೆ?
No confusion.
No confusion.
February ಹದಿನೈದನೇ ತಾರೀಕು ನಡೀತದೆ ಅಲ್ಲಿ.
ಏನ್ ಸರ್ ಅದ್ರ ಉದ್ದೇಶ, ಅದ್ರ ಸ್ಪೆಷಾಲಿಟಿ ಏನಿರುತ್ತೆ ಸರ್?
ಸರ್, ಈಗ ಸರ್
ಎಲ್ಲ ಕಡೆ ಮಾಡ್ತಾ ಇದ್ದೀವಿ ಈಗ.
ಸ್ಪೆಷಲ್ ಆಗಿ ಏನಾದ್ರು ಇರುತ್ತೆ ಅಂತ?
ಏನು ಸ್ಪೆಷಲ್ ಅಂದ್ರೆ ಏನಯ್ಯ?
ಈ ಸ್ಥಳದಲ್ಲಿ ಮಾಡೋ
ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ, ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ.
ಸರ್, ಇವತ್ತು ರಾಜು ಕಪೂರ್ ಸರ್, ಪ್ರಿಯಾಂಕ್ ಸರ್ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಕಪೂರ್ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ ಸರ್ ಇವತ್ತು.
ಎಲ್ಲ ಸಮಸ್ಯೆಗಳಿಗೂ ಅಲ್ಲ. ಯಾರು?
ರಾಜು ಕಪೂರ್ ಅವರು ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ ಸರ್.
ರಾಜು
ರಾಜು ಕಪೂರ್ ಸರ್, ಪ್ರಿಯಾಂಕ್ ಖರ್ಗೆ ಅವರ ಆಪ್ತ.
ಹಾಂ ಹಾಂ
ಇವತ್ತು ಹಾಜರಾಗಿದ್ದಾರೆ ಸರ್ ನ್ಯಾಯಾಧೀಶರ ಮುಂದೆ.
ಆಯಿತು, ಕಾನೂನು ಕಾನೂನು ಮುಂದೆ ಎಲ್ಲರೂ ಸಮಾನರಲ್ಲ, ಅಪ್ಪರಾಗಲೇಬೇಕಲ್ಲ.
K N Rajanna sir, K N Rajanna D K C C M ಆದ್ರೆ ನೆಕ್ಸ್ಟ್
ರಾಜಣ್ಣನಿಗೆ ಕೇಳಿ.